ಹಲೋ ಫ್ರೆಂಡ್ಸ್, ಇವತ್ತಂತೂ ಮೊಹರಂ ರೀ. ನಾನು ನಮ್ಮ ಮನೆಯವರು ಹುಡುಗರು ಸೇರಿ ದರ್ಗಾಗ್ ಬಂದೀವ್ರಿ. ಮೊಹರಂ ಟೈಮ್ನಾಗ ನಾವು ದರ್ಗಾಗ್ ಹೋಗಿ ಸಕ್ರಿ ಓದ್ಸೋದು ನಮ್ಗೆ ಮೊದಲಿಂದು ರೂಢಿ ರೀ. ಅವಾಗ ಸಣ್ಣವ್ರಿದ್ದಾಗ ಅಮ್ಮ ಅಕ್ಕ ಜೊತೆ ಬರ್ತಿದ್ದೆ ರೀ ನಾನು ಸಣ್ಣಾಕಿ ಇದ್ದಾಗ. ಪ್ರತಿ ವರ್ಷನೂ ಮೊಹರಂ ಟೈಮ್ನಾಗ ಸಕ್ರಿ ಓದಿಸ್ಕೊಂಡು ಹೋಗ್ತೀವ್ರಿ. ಈ ವರ್ಷನೂ ಬಂದಿದ್ದೈತ್ರಿ. ನೋಡ್ರಿ, ದರ್ಗಾಗ್ ಬಂದಿದ್ದೈತಿ. ನಮ್ಮ ಮನೆ ಕಡೆನೇ ಐತ್ರಿ ದರ್ಗಾ. ಹಂಗಂತೇಳಿ ನೋಡ್ರಿ, ಹುಡುಗರ ಜೊತೆ ಎಲ್ಲ ನಾವು ಬಂದಿದ್ದೈತಿ. ಇವಾಗಂತೂ 4 ಗಂಟೆ ಆಗೈತ್ರಿ. 4 ಗಂಟೆ ಸುಮಾರಿಗೆ ಯಾಕೆ ಬಂದೀವಂದ್ರೆ, 4 ಗಂಟೆಗೆ ನಾವು ಯಾಕೆ ಬಂದೀವಂದ್ರೆ ಮಳೆ ಸ್ವಲ್ಪ ಕಮ್ಮಿ ಐತ್ರಿ. 6 ಗಂಟೆ ಆದ್ಮ್ಯಾಗ ಭಾಳ ಅಂದ್ರೆ ಭಾಳ ಗದ್ದಲ ಇರ್ತೈತ್ರಿ. ಎಷ್ಟು ಗದ್ದಲ ಅಂದ್ರೆ ಹುಡುಗರನ್ನ ಕರ್ಕೊಂಡ್ ಬರಾಕ್ನು ಆಗೋದಿಲ್ರಿ, ಅಷ್ಟು ಗದ್ದಲ ಇರ್ತೈತಿ. ನಾ ಹಂಗಂತೇಳಿ 4 ಗಂಟೆಗೆ ಬಂದಿದ್ದೈತಿ. ಇಲ್ಲಿ ನೋಡ್ರಿ, ಅಂಗಡಿ ಅಂತೂ ಇನ್ನ ಚಾಲು ಮಾಡಾಕತ್ತಾರ್ರಿ. ನೋಡ್ರಿ, ಹುಡುಗರ್ಗಂತ್ರು ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟೈತಿ. ಇಲ್ಲಿ ನೋಡ್ರಿ, ಬಲೂನ್ಸ್, ಆಟ ಆಡೋ ಸಾಮಾನೆಲ್ಲ ನೋಡಿ ಹುಡುಗರಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟೈತಿ. ನಮ್ಗಂತೂ ಹೆದರಿಕೆ ಆಕತೈತಿ, ಮುಂದೆ ಹುಡುಗರೆಲ್ಲ ಏನ್ ಕೇಳ್ತಾರ, ಏನ್ ಮಾಡ್ತಾರ ಅಂತೇಳಿ. ನೋಡ್ರಿ, ಬಳಿ ಗಿಳಿ ಎಲ್ಲ ಸಿಗ್ತೈತ್ರಿ. ನೋಡ್ರಿ, ಹಂಗ ನಡ್ಕೊಂಡ್ ಹೊಂಟೀವ್ರಿ ನಾವಂತೂ. ನೋಡ್ರಿ, ಇನ್ನ ಇವಾಗ ಚಾಲು ಮಾಡ್ತಾರೆ ಅಂಗಡಿ ಎಲ್ಲ. ಸಾಯಂಕಾಲ ಆಗ್ತೈತಲ್ರಿ, ಸಂಜೆ ಆದ ತಕ್ಷಣನ ಎಲ್ಲ ಇದಾಗ್ತೈತಿ. ಇಲ್ಲಿ ನೋಡ್ರಿ, ಹುಡುಗರ್ಗಂತೂ ಕಣ್ಣು ಬಿತ್ರಿ ಪುಗ್ಗ ಮೇಲೆಲ್ಲ. ಇಲ್ಲಿ ನೋಡ್ರಿ, ಅವ್ರಂತೂ ಪೋಸ್ ಕೊಟ್ಕೊಂತ ಈಗ ಫೋಟೋ ತೆಗಿಸ್ಕೊಳಕತ್ತಾರ್ರಿ. ನಾನಂತೂ ವಿಡಿಯೋ ಮಾಡ್ಲಿಕತ್ತೀನಿ, ಅವರಪ್ಪ ಅಂತೂ ಫೋಟೋ ತೆಗಿಯಕತ್ತಾರ. ನೋಡ್ರಿ, ನಮ್ದಂತೂ ಜ್ಯುವೆಲ್ರಿ ಶಾಪಿಂಗ್ ಅಂತೂ ಸ್ಟಾರ್ಟ್ ಆಯ್ತು. ಇಲ್ಲಿ ನೋಡ್ರಿ, ಇದಾರಿ ನಮ್ಗ ಮಲಬಾರ್ ಗೋಲ್ಡ್ ಕಲ್ಯಾಣ್ ಜ್ಯುವೆಲರ್ಸ್ ಇದಾರ್ ನೋಡ್ರಿ. ನಮ್ಗಂತರ ಖುಷಿ ಆಗ್ತೈತ್ರಿ. ಯಾಕಂದ್ರೆ ಇವೆಲ್ಲ ನೋಡ್ತೀವಲ್ಲ, 10-20 ರೂಪಾಯ್ದು ಏನ್ ತಗೋತೀವಲ್ಲ, ಅದ್ರೊಳಗ ನಮ್ಗ್ ಖುಷಿ ರೀ. ಈಗಂತೂ ಹುಡುಗಿ ಕೇಳಾಕತ್ತೀನಿ ಹೆಂಗೈತೆ ಅಂತೇಳಿ, ಅಕ್ಕಿನೂ ಚಲೋ ಐತೆ ಅಂದ್ರಿ. ನಮ್ಗಂತೂ ಭಾಳ ಅಂದ್ರೆ ಭಾಳ ಚಲೋ ಅನ್ಸ್ತ್ರಿ ಕಿವ್ಯಾಗಿಂದ. ಹಂಗಂತೇಳಿ ನಾನೊಂದ್ ಜೋಡಿ ತಗೊಂಡಿನಿ. ಆಮ್ಯಾಗ ದೀಕ್ಷಿತಾ ಅಂತೂ ಒಂದ್ ಪರ್ಚೇಸ್ ಮಾಡಾಕತ್ತಲ್ರಿ ಅವ್ರ ಅತ್ತಿಗೆ ಅಂತ ಹೇಳಿ. ಇಲ್ಲಿ ನೋಡ್ರಿ, ಇದು ಬೇಕು, ಅದು ಬೇಕು, ಇದು ಚಲೋ ಐತೆ, ಅದು ಚಲೋ ಐತೆ ಅಂತೇಳಿ ಆಕಿ ಚಾಲೂನ ಮಾಡಿದ್ಲ್ರಿ. ಅಂಗಡಿದವನ್ಗಂತೂ ನಮ್ಮಿಂದ ಭಾಳ ಅಂದ್ರೆ ಭಾಳ ತಲೆನೋವು ಬಂತು. ಯಾಕಂದ್ರೆ 15-20 ನಿಮಿಷ ಒಂದ ಕಸ್ಟಮರ್ ಅವ್ರು ನೋಡೋಕಂದ್ರ ಬೇಜಾರ್ ಅಂದ್ರ ಬೇಜಾರ್ ಆಗ್ಬಿಡ್ತ್ರಿ. ಆಮ್ಯಾಗ ಒಂದ್ ಪರ್ಚೇಸ್ ಮಾಡಿದ್ಲ್ರಿ ಆಕಿ ಕಿವ್ಯಾಗಿಂದ, ನನಗೂ ಚಲೋ ಅನಸ್ತ. ಇಲ್ಲಿ ನೋಡ್ರಿ, ಚಲೋ ಐತಲ್ಲ ನೋಡ್ರಿ. ನಾನು ದುಡ್ಡು ಕೊಟ್ಟೆ, ತಗೋರಿ ಅಂತ ಹೇಳಿ. ದೀಕ್ಷಿತಾ ಅಂತೂ ನನ್ನ ಕೈಯಾಗ ಕೊಟ್ಲ, ತುಂಬಾ ಚಲೋ ಐತೆ ಅಂತೇಳಿ. ಆಮೇಲೆ ನಾನು ಪರ್ಸ್ನಾಗ ಇಡುವಾಗ ನೋಡಿದೆ ರೀ, ಅದ್ರೊಳಗೆ ಸ್ವಲ್ಪ ಏನೋ ಇದು ಕಿವ್ಯಾಗಿಂದ ಕಟ್ ಆದಂಗ ಐತ್ರಿ, ಅದಕ್ಕಂತೇಳಿ ವಾಪಸ್ ಕೊಟ್ಟೆ. ಆಮೇಲೆ ದೀಕ್ಷಿತಾ ಇನ್ನೊಂದು ತೋರಿಸಿದ್ಲಮ್ಮ, ನೀ ತಗೊಂಡೆಲ್ಲ ಅಂತದ ಅತ್ತಿಗೆ ತಗೋ ಅಂತೇಳಿ, ಅದು ತಗೊಂಡಿವ್ರಿ. ಇಲ್ಲಿ ನೋಡ್ರಿ, ತಗೊಂಡ್ ಪರ್ಸ್ನಾಗಿಟ್ಟು ಇನ್ನು ಹೊಂಟಿವ್ರಿ ನಾವು. ದೀಕ್ಷಿತಾ ಅವರಪ್ಪ ಅಂತ ಹುಡುಗರು ಕರ್ಕೊಂಡು ಮುಂದೆ ಮುಂದೆ ಹೊಂಟ್ರು, ನಾನು ಅವ್ರ ಹಿಂದಿಂದ ಹೊಂಟೇರಿ ಮೊಬೈಲ್ ಹಿಡ್ಕೊಂಡು. ಇಲ್ಲಿ ನೋಡ್ರಿ, ಎಲ್ಲ ಇವಾಗ ಚಾಲು ಆಗಾಕತ್ತೈತ್ರಿ.
ಇಲ್ಲಿ ನೋಡ್ರಿ, ಮಕ್ಕ ಮದೀನಾ ಅಂದ್ರೆ ಮಕ್ಕಾಗ ಹೋಗ್ಲಾರ್ದವ್ರ ಇಲ್ಲಿ 3Dನಾಗ ತೋರಿಸ್ತಾರ್ರಿ. ನೋಡ್ರಿ, ಇದಂತ 50 ರೂಪಾಯಿ ರೀ. ಏನ್ ತಗೊಂಡ್ರು ಫಿಕ್ಸ್ ರೇಟ್ ಅಂತೇಳಿ. ನಮ್ಗಂದ್ರು ಭಾಳ ಅಂದ್ರ ಭಾಳ ಖುಷಿ ಆಗ್ತೈತ್ರಿ. ಈ ವರ್ಷ ಅಂತೂ ಭಾಳ ಅಂದ್ರ ಭಾಳ ಮಳೆ ಐತ್ರಿ. ಹಂಗಂತೇಳಿ ಬರೋರ್ಗಂತೂ ಭಾಳ ಅಂದ್ರ ಭಾಳ ತ್ರಾಸ ಆಗ್ತೈತಿ. ಇಂಥ ಟೈಮ್ನಾಗೂ ಬರ್ತಾರ್ರಿ, ಯಾಕಂದ್ರ ಕಮ್ಮಿ ರೇಟ್ನಾಗ ಸಿಗ್ತೈತ್ರಿ. ಬಜ್ಜಿ ಗಿಜ್ಜಿ ಎಲ್ಲ ಬಿಸಿ ಬಿಸಿ ಇರ್ತಾವ್ರಿ. ನಮ್ಗಂತೂ ಏನು ತಿನ್ನಕ್ಕಾಗಿಲ್ಲ. ನೋಡ್ರಿ, ಹುಡುಗರು ಜಕ್ಕೊಂಡ್ ಹೋಗೋದ ಒಂದ್ ಕಷ್ಟ ಆಗ್ಬಿಡ್ತೈತಿ. ಬಂತು ನೋಡ್ರಿ, ಇವಾಗ ಆಟ ಆಡೋದು ಮುಗ್ದ ಹೋಯ್ತು ನೋಡ್ರಿ. ಒಂದು ಸುತ್ತು ಹೊಡೆದ್ರೆಲ್ಲ 50, 100, ಒಂದು ಸುತ್ತು ಹೊಡೆದ್ರೆಲ್ಲ 50, 100. ಮುಕುಂದನ್ ಇಲ್ಲೂ ಶಾಪಿಂಗ್ ಸ್ಟಾರ್ಟ್ ಮಾಡಿದಾರಿ ನೋಡ್ರಿ, ಅದು ಬೇಕು ಇದು ಬೇಕಂತೇಳಿ. ದೀಕ್ಷಿತ್ ಅವರಪ್ಪಗೂ ಯುದ್ಧನ ಯುದ್ಧ ಆಗ್ತೈತಿ. ಆಮ್ಯಾಗ ಜಂಪ್ ಹೊಡ್ಯಾಕತ್ರ ನೋಡ್ರಿ ಹುಡುಗರಂತೂ. ಒಬ್ಬರಿಗೆ 20 ರೂಪಾಯಿ ಅಂತ. ನೋಡ್ರಿ, ಮುಕುಂದನಂತ ಅಂಬಗಾಲ್ ಇಟ್ಕೊಂಡು ಬಂದ ಬಿಟ್ಟಾರಿ. ಯಾಕಂದ್ರ ಅವ್ರು ನಿಂದ್ರಕ್ ಆಗೋದಿಲ್ಲ ರೀ, ಸಣ್ಣವ್ನಿದಾನಲ್ಲ ಹಂಗಂತೇಳಿ. ಇಲ್ಲಿ ನೋಡ್ರಿ, ಆಮೇಲೆ ಅಲ್ಲೊಂದ್ ಐತ್ ನೋಡ್, ಅದು ಅಲ್ಲಿ ಹೋಗೋಣ ಅಂತೇಳಿ ಕೈ ತೋರ್ಸ್ಲಿಕತ್ತಾರಿ ಅವ ಮುಕುಂದನಂತೂ. ಇವ್ ಹುಡುಗಿಯರೆಲ್ಲ ಸೇರಿ ಇಲ್ಲಿ ನೋಡ್ರಿ, ಅವ್ನಿಗೆ ಬೀಳ್ಸಾಕ್ ಚಾಲು ಮಾಡಿಬಿಟ್ರ ಅವ್ನು ಸುಸ್ತಾಗ್ಬಿಡ್ತ್ರಿ. ಬೇಡ ಬೇಡ, ನಾ ಹೊರಗ ನಡಿತೀನಿ ಅಂತೇಳಿ ಬಂದ ಬಿಟ್ಟಾರಿ ಅವ. ಬೇಡ, ನಾನು ಇದ್ರೊಳಗ ಆಡೋದಿಲ್ಲ, ಎಲ್ಲಾರು ದುಗ್ಸಾಕತ್ತಾರ ಅಂತೇಳಿ. ದೀಕ್ಷಿತಾ ಅಂತೂ ಜಂಪ್ ಹೊಡೆದು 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 ಇಲ್ಲಿ ನೋಡ್ರಿ, ನಿಂದ್ರಾಕ ಆಗಾಕತ್ತಿಲ್ರಿ, ಹಂಗ ಹೊಡ್ಲಿಕತ್ತಲ್ರಿ ಜಂಪ್. ಇಲ್ಲಿ ನೋಡ್ರಿ, ಹುಡುಗಿಯರೆಲ್ಲ ಹುರ್ಲ್ಕೊಂಡ್ ಹುರ್ಲ್ಕೊಂಡ್ ಬೀಳಾಕತ್ತಾರ. ದೀಕ್ಷಿತಾದಂತೂ ಭಾಳ ಅಂದ್ರ ಭಾಳ ಖುಷಿ ಆಗ್ಲಿಕತ್ತೈತಿ. ಇಲ್ಲಿ ನೋಡ್ರಿ, ನೋಡ್ರಿ, ಎಷ್ಟು ಬೇಗ ಅಷ್ಟು ಜಂಪ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ಲ್ರಿ ಆಕಿ. ಇವ್ರ ಖುಷಿಗೋಸ್ಕರನ ರೀ, ನಾವ್ ಏನ್ ಮಾಡಿದ್ರು ಇವ್ ಮಕ್ಕಳ ಖುಷಿಗೋಸ್ಕರನ ರೀ ಎಲ್ಲಾ. ಆಮ್ಯಾಗ ಇಲ್ಲಿ ನೋಡ್ರಿ, ಹುಡುಗರಂತೂ ಕಾರ್ ಆಡಾಕತ್ತರ್ರಿ. ದೀಕ್ಷಿತಾದಂತೂ ಆಡೋದ್ ಮುಗೀತು, ಕಾರ್ ಆಡಕ್ ಬಂದ್ರು ನೋಡ್ರಿ. ಒಬ್ರಿಗೆ 50 ರೂಪಾಯಿ ಅಂತ ನೋಡ್ರಿ. ಕಾರ್ ಓಡಿಸಿ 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 ಮುಕುಂದನ ಅಂತೂ ಫುಲ್ ಟೈರ್ಡ್ ಆಗ್ಬಿಟ್ಟೈತ್ರಿ. ಹುಡುಗರು ಆಟ ಆಡಕತ್ತಾರ ನೋಡ್ರಿ. ಏನೋ ಒಂಥರ ಚಲೋ ಅನಿಸ್ತೈತ್ರಿ ನಮ್ಗೆ. ವರ್ಷಕ್ಕೆ ಒಂದ್ಸರಿ ಬರ್ತೀವ್ರಿ ನಾವು ಮೊಹರಂ ಟೈಮ್ನಾಗ. ಹುಡುಗರು ಆಡಾಕ್ನು ಚಲೋ ಇರ್ತೈತಿ, ನಮಗೂ ನೋಡಾಕ್ನು ಚಲೋ ಇರ್ತೈತಿ. ಯಾಕಂದ್ರೆ ಹುಡುಗರ ಖುಷಿನ ನಮ್ಮ ಖುಷಿ ಅಲ್ಲ ನೋಡ್ರಿ. ದೀಕ್ಷಿತ ಮತ್ತು ಮುಕುಂದನ್ ಭಾಳ ಅಂದ್ರೆ ಭಾಳ ಖುಷಿ ಒಳಗಿದ್ದಾರ್ರಿ. ಇಲ್ಲಿ ನೋಡ್ರಿ, ಮುಕುಂದನಂತೂ ಬಾಯ್ ಮಾಡ್ಲಿಕತ್ತಾನ. ಸಾಲಿಲಿಂದ ಬಂದಾರಲ್ರಿ ಹುಡುಗರು ನೋಡ್ರಿ. ಸಾಲಿಲಿಂದ ಬಂದ ಮ್ಯಾಗ ಇಲ್ಲೇ ಕರ್ಕೊಂಡ್ ಬಂದೀವ್ರಿ ನಾವ. ಸ್ನಾನ ಗೀನ ಮುಗಿಸ್ಕೊಂಡ್ ಮಕ್ಕಳ ಕರ್ಕೊಂಡ್ ಬಂದ್ಬಿಟ್ಟಿವ್ರಿ. ನೋಡ್ರಿ, ದೀಕ್ಷಿತ್ ಅವ್ರ ಅಪ್ಪ ಏನ್ ಮಾಡಾಕತ್ತಾರ, ಮಕ್ಳು ನೋಡಾಕತ್ತಾರ, ಬಾಯ್ ಮಾಡ್ಲಿಕತ್ತಾರ. ಅವ್ರು ನೋಡ್ಕೊಂಡಿರೋದೊಂದ ರೀ ಇವ್ರದ್ದು ಕೆಲಸ. ಯಾಕಂದ್ರೆ ಹುಡುಗರು ಭಾಳ ಕೇರ್ ಮಾಡ್ತಾರ್ರಿ ಅವ್ರು. ನೋಡ್ರಿ, ಹುಡುಗರು ಎಷ್ಟು ಖುಷಿಲಿಂದ ಆಡಾಕತ್ತಾರೆ. ನನಗೂ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿ. ಯಾಕಂದ್ರೆ ನಾನು ಹೊರಗಡೆ ಬರೋದಂದ್ರೆ ಭಾಳ ಅಂದ್ರೆ ಭಾಳ ಕಮ್ಮಿ ರೀ. ಗೊತ್ತೈತಿ ನಿಮ್ಗೂನು ಎಷ್ಟು ವಿಡಿಯೋ ಹಾಕಿನಿ ಅಂತೇಳಿ. ನೋಡ್ರಿ, ನೆಕ್ಸ್ಟ್ ಶಾಪಿಂಗ್ ಅಂತೂ ಸ್ಟಾರ್ಟ್ ಆಯ್ತ್ರಿ ಹುಡುಗಿದ. ಅಂಗಡಿ ನೋಡಿದ ತಕ್ಷಣ ಅಲ್ಲೇ ನಿಂತು ಬಿಡ್ತಾರ್ರಿ ಆಟ ಆಡೋ ಸಾಮಾನೆಲ್ಲ ತಗೊಳಕ ಮಕ್ಕಳ. ನೋಡ್ರಿ, ಇವನಂತೂ ಪರ್ಚೇಸ್ ಮಾಡಿದ್ದಾರಿ. ಪರ್ಚೇಸ್ ಮಾಡಿ ಅವ್ರ ಅಕ್ಕಗೆ ಹೇಳಾಕತ್ತಾನ, ಇದು ತಗೋಕ್ಕ ಅದು ತಗೋ ಅಂತ ಹೇಳಿ. ದೀಕ್ಷಿತಾ ಅಂತೂ ಕನ್ಫ್ಯೂಸ್ ಮ್ಯಾಗ ಕನ್ಫ್ಯೂಸ್ ಆಗ್ಬಿಟ್ಟಲ್ರಿ. ನೋಡ್ರಿ, ಮುಕುಂದನಂತೂ ಪರ್ಚೇಸ್ ಮಾಡಿದ್ದೈತ್ರಿ. ನೋಡ್ರಿ, ಬಿಲ್ಡಿಂಗ್ ಬ್ಲಾಕ್ಸ್ ತಗೊಂಡನ್ರಿ. ಅಲ್ಲೇ ನೋಡ್ರಿ ಓಪನ್ ಮಾಡಕ್ ಸ್ಟಾರ್ಟ್ ಮಾಡಿದಾರಿ. ಅದಕ್ಕ ಅಂದೆ, ಅದೆಲ್ಲ ತೆಗಿಬೇಡಪ್ಪ, ಮನ್ಯಾಗ ಹೋಗಿ ಮಾಡಂತಿ, ನೀ ಏನಾದ್ರೂ ಚೆಲ್ಲಿದ್ರಲ್ಲ ಎಲ್ಲಾ ಆರ್ಸ್ಕೊಂಡ್ ಕುಂದ್ರೋದಾಗ್ತೈತಪ್ಪ ಅಂತ ಅಂದ ಮ್ಯಾಗ ಅವಾಗ ಸುಮ್ನೆ ಆದರಿ ಅವ. ಇಲ್ಲಕಂದ್ರೆ ಎಲ್ಲಾ ಕೆಳಗ್ ಚೆಲ್ಲಿ ಬಿಡ್ತಿದ್ದ. ನೋಡ್ರಿ, ದೀಕ್ಷಿತಾ ಅಂತೂ ಅದು ಇದು ಅದು ಇದನ್ನಂತೂ ನನಗಂತೂ ಭಾಳ ಅಂದ್ರ ಭಾಳ ತಲಿ ಚಕ್ರ ಬರಾಕತ್ತಿತ್ರಿ. ಯಾಕಂದ್ರ ಆಕಿ ಗೊತ್ತಾಗಕತ್ತಿಲ್ರಿ. ಯಾಕಂದ್ರ ಆಟಾಡೋ ಸಾಮಾನ್ ಅಷ್ಟಿದಾವ್ ನೋಡ್ರಿ ಇಲ್ಲಿ. ನೋಡ್ರಿ, ಏನ್ ತಗೊಂಡ್ರು 100 ರೂಪಾಯಿ ಅಂತ ಅಂತೇಳಿ ಅಂದ್ಬಿಟ್ಟನ್ರಿ ಅಂಗಡಿದವ. ದೀಕ್ಷಿತಾ ಅಂತೂ ಅಮ್ಮ ಏನ್ ತಗೊಳ್ಳಿ, ಅಮ್ಮ ಏನ್ ತಗೊಳ್ಳಿ ಅಂತೇಳಿ ಕೇಳಾಕತ್ಬಿಟ್ಟ. ಅದ್ರೊಳಗ ಇವಂದ್ರಿ ಕಿತ್ವಿ. ನೋಡ್ರಿ, ಇವಾಗ್ಲೂ ಹುಡ್ಕಾಕತ್ತಾನ್ರಿ ನೆಕ್ಸ್ಟ್ ಏನ್ ತಗೋಬೇಕಂತೇಳಿ. ಅವ್ನಿಗೆ ಹೇಳಿದ್ದೈತಿ, ಒಂದ ಆಟಾಡೋ ಸಾಮಾನ್ ಯಾವ್ದಾದ್ರು ತಗೋ, ಒಂದ್ ತಗೋ ಅಂತೇಳಿ. ಅವ್ನು ಹುಡುಕಿ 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 100 ಹುಡುಕಿ ಒಂದು ತಗೊಂಡ್ಬಿಟ್ಟಾರಿ ಬಿಲ್ಡಿಂಗ್ ಬ್ಲಾಕ್ಸ್. ಭಾಳ ದಿನ ಆಯ್ತ್ರಿ ಅವನು ಕೇಳಾಕತ್ತಿ ಬಿಟ್ಟಾರಿ ಬಿಲ್ಡಿಂಗ್ ಬ್ಲಾಕ್ಸ್. ಇಲ್ಲಿ ನೋಡ್ರಿ, ಒಬ್ಬನ ಮಾತಾಡಕತ್ತಿ ಬಿಟ್ಟಾನ್ರಿ ಅವ ಮನಿಗ್ ಹೋಗಿ ಹೆಂಗ್ ಆಟ ಆಡ್ಬೇಕಂತೇಳಿ. ದೀಕ್ಷಿತಾ ಅಂತೂ ಸ್ಟಾರ್ಟ ಮಾಡಿದ್ಲ್ರಿ, ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕಂತೇಳಿ. ಇಲ್ಲೇ ಮುಗೀತ್ರಿ. ನಾವು ದರ್ಗಾಗ ಹೋಗಿ ಬಂದಿದ್ದ 5 ನಿಮಿಷ ರೀ, ಅರ್ಧ ತಾಸು ಇಲ್ಲೇ ಆಯ್ತು ನೋಡ್ರಿ ಇವ್ರದ್ದು ಪರ್ಚೇಸ್ ಮಾಡೋದು. ದೀಕ್ಷಿತಾ ಅಂತೂ ಇದು ಪೇಂಟಿಂಗ್ ತಗೊಂಡ್ ನೋಡ್ರಿ ಇಲ್ಲಿ. ಪೇಂಟಿಂಗ್ ಮಾಡೋದು ದೀಕ್ಷಿತಾಗ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಈ ಸರಿ ಅಕ್ಕಿದ ಪೇಂಟಿಂಗ್ ಮಾಡೋದು ನಿಮ್ಗೆ ವಿಡಿಯೋ ಹಾಕ್ತೀನಿ ನೋಡ್ರಿ ನಾನು, ಎಷ್ಟು ಚಲೋ ಮಾಡ್ತಾಳ ಅಕ್ಕಿ. ಪೇಂಟಿಂಗ್ ಇರಲಿ ಎಲ್ಲ ಚಲೋ ಭಾಳ ಮಾಡ್ತಾಳ್ರಿ ಅಕ್ಕಿ. ನೋಡ್ರಿ, ತೊಗೊಂಡ್ಲ್ರಿ ಅಕ್ಕಿ ಅಂತೂ. ದೀಕ್ಷಿತಾ ಅಂತೂ ಚಲೋ ಐತೆ ಅಂತೇಳಿ ಇನ್ನ ಕೇಳಿದ್ರಿ, ಮತ್ತೇನಾದ್ರು ಬೇಕಂತ ತಗೋ ಅಂತೇಳಿ. ಅವ್ರು ಬ್ಯಾಡ ಅಂದ್ರೆ ನನ್ನ ಮಗಳು ಭಾಳ ಅರ್ಥ ಮಾಡ್ಕೊಂತಲ್ರಿ ನನಗಂತೂ. ನನ್ನ ಮಗ ಅಂತೂ ಕೇಳೋದಿಲ್ಲ ಮಾತು, ಹುಡುಗಿ ಅಂತೂ ಭಾಳ ಅಂದ್ರೆ ಭಾಳ ಅರ್ಥ ಮಾಡ್ಕೊಂತಾಳೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿ. ಯಾಕಂದ್ರೆ ಮೊಹರಂ ಟೈಮ್ನಾಗ ನಾವು ದರ್ಗಾಗ್ ಬಂದ್ವಿ, ಸಕ್ರಿ ಓಡ್ಸಿದ್ವಿ, ಹುಡುಗರಿಗೂ ಖುಷಿ ಆಯ್ತು, ನಮಗೂ ಖುಷಿ ಆಯ್ತು. ಇವತ್ತಿನ ವಿಡಿಯೋ ನಿಮಗೂ ಖುಷಿ ಆಗೈತೆ ಅಂತೇಳಿ ನಾನು ತಿಳ್ಕೊಂತೀನಿ ರೀ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಭಾಳ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.